ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಾನು ಕುಕ್ಕಿಂಗನ್ನು ಮಾಡ್ತಾ ಇರ್ತೀನಿ, ಒಂದೊಂದು ಸಲ ಬ್ಯೂಟಿ ಟಿಪ್ಸನ್ನು ತೋರಿಸ್ತಾ ಇರ್ತೀನಿ, ಒಂದೊಂದು ಸಲ ಆರೋಗ್ಯದ ಬಗ್ಗೆ ನಾನು ಹೇಳ್ತಾ ಇರ್ತೀನಿ. ಅದೇ ರೀತಿ ಇವತ್ತು ಕೂಡ ನಾನು ಹೊಸ ವಿಡಿಯೋದೊಂದಿಗೆ ಬರ್ತಾ ಇದ್ದೀನಿ ನಿಮ್ಮ ಮುಂದೆ. ಇವತ್ತು ಕೂಡ ಒಂದು ಬ್ಯೂಟಿ ಟಿಪ್ಸನ್ನು ಹೇಳೋಣ ಅಂತ. ಇಮಿಡಿಯೇಟಾಗಿ ನಾವು ತಕ್ಷಣ ಈಗ ಎಲ್ಲಾದರೂ 1 ಅವರಲ್ಲಿ ಈಗ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ ಅಂತ ಅಂದಾಗ ನಮ್ಮ ಫೇಸನ್ನು ಯಾವ ರೀತಿ ಸ್ಕಿನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಅದರಿಂದ ವೈಟ್ ತುಂಬಾ ವೈಟ್ ಆಗುತ್ತೆ ಹಾಗೂ ಶೈನಿಂಗ್ ಬರುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅನ್ನೋದನ್ನು ಹೇಳಿ ನಾನಿವಾಗ ತೋರಿಸ್ತೀನಿ. ನೋಡಿ, ರೈಸ್ ಫ್ಲೋರನ್ನು ತೊಗೊಂಡಿದ್ದೀನಿ ನಾನು. ಅಂದರೆ ಅಕ್ಕಿ ಹಿಟ್ಟನ್ನು ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನೀಗ ನೋಡಿ ಮೊಸರನ್ನು ತೊಗೊಂಡಿದ್ದೀನಿ. ಮೊಸರು ಫೇಶಿಯಲ್ ಕೂಡ ಮಾಡ್ಕೊಳ್ಬೋದು, ಅದು ಇನ್ನೊಂದು ದಿನ ತೋರಿಸ್ತೀನಿ. ನೋಡಿ, ಮೊಸರು ಕೂಡ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟಿಗೆ ನಾನು ಈ ಒಂದು ಅರ್ಧ ಸ್ಪೂನಷ್ಟು ಮೊಸರು, ನೋಡಿ ಇದೇ ರೀತಿ ಕನ್ಸಿಸ್ಟೆನ್ಸಿಯಲ್ಲಿರಲಿ. ಇವಾಗ ಇದಕ್ಕೆ ನಾನು ಮೊಸರನ್ನು ಹಾಕ್ಕೊಳ್ತೀನಿ. ಸಾಕು ಇಷ್ಟು ಹಾಕ್ಕೊಂಡ್ರೆ. ಇದೆರಡನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟು ಮತ್ತು ಮೊಸರನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದನ್ನು ಅಕ್ಕಿ ಹಿಟ್ಟಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತೆ, ಮೊಸರಲ್ಲಿ ತುಂಬಾ ಆರೋಗ್ಯಕರವಾದಂತಹ ತುಂಬ ಒಳ್ಳೊಳ್ಳೆಯ ಅಂಶಗಳಿದರಲ್ಲಿದೆ. ನೋಡಿ, ಈ ಒಂದು ಹದಕ್ಕೆ ಕಲಿಸ್ಕೊಳ್ಳಿ. ಪ್ಯಾಕ್ ಹಾಕೋದ್ರಿಂದ ಫೇಸಿಗೆಲ್ಲ ಈ ಒಂದು ಹದ ಇರಲಿ, ತುಂಬ ತೆಳ್ಳಗೆ ಆದರೆ ಚೆನ್ನಾಗಿರೋದಿಲ್ಲ. ಇವಾಗ ಇದನ್ನು ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಬಂದಿದ್ದೀನಲ್ಲ, ಅಕ್ಕಿ ಹಿಟ್ಟು ಮತ್ತು ಮೊಸರು, ಇದನ್ನು ನಾವು ಫೇಸಿಗೆ ಹಾಕ್ಕೊಳ್ಳೋಣ. ಒಂದು ಬ್ರಷ್ ಇದ್ದರೆ ಬ್ರಷ್ ಮೂಲಕ ಕೂಡ ಹಾಕೋಬೋದು. ನನ್ನ ಹತ್ರ ಏನು ಬ್ರಷ್ ಇಟ್ಕೊಂಡಿಲ್ಲ, ನಾನು ಹೀಗೇ ಕೈನಲ್ಲೇ ಹಾಕೊಂಬಿಡಿದ್ದೇನೆ. ಮೊಸರಲ್ಲಿ ತುಂಬಾ ಜೀವಸತ್ವಗಳೆಲ್ಲ ಇರುತ್ತೆ, ಆಮೇಲೆ ಆ್ಯಸಿಡ್ ಎಲ್ಲ ಇರುತ್ತೆ ಅದರಲ್ಲಿ. ಅದೇನಾಗುತ್ತೆ ಅಂದರೆ ಈ ಕಪ್ಪಾಗಿರುತ್ತಲ್ಲ ಅದು ಕೂಡ ಎಲ್ಲ ಹೋಗುತ್ತೆ ಇದರಲ್ಲಿ. ಏನು ಕೂಲಾಗ್ತಾ ಇದೆ ಅಂದರೆ ಅಷ್ಟು ಕೂಲಾಗ್ತಾ ಇದೆ.
ಮಾತ್ರ ಫೇಸನ್ನು ಮೊದಲೇ ವಾಶ್ ಮಾಡ್ಕೊಂಡಿರಬೇಕು, ಬೇರೆ ಯಾವುದೇ ರೀತಿ ಆಯಲ್ಲು ಏನೂ ಇರಬಾರ್ದು. ನಾನಿವಾಗ ಫುಲ್ ವಾಶ್ ಮಾಡ್ಕೊಂಡು ಬಂದಿದ್ದೆ. ಸೋಪ್ ಹಾಕಿನೇ ವಾಶ್ ಮಾಡ್ಕೊಳ್ತೀನಿ. ಹುಬ್ಬಿಗೆ ಹೋದ್ರೂ ಏನೂ ಆಗಲ್ಲ, ಪರವಾಗಿಲ್ಲ. ಯಾಕೆಂದರೆ ನಾನು ಇದಕ್ಕೆ ಹಳದಿ ಎಲ್ಲ ಯೂಸ್ ಮಾಡಿಲ್ಲ. ತುಂಬಾ ಹಾಕ್ಕೊಳ್ಳಿ, ಏನೂ ಆಗಲ್ಲ. ಚೆನ್ನಾಗಿ ಒಣಗಬೇಕದು. ಕಣ್ಣು ಕೆಳಗಡೆ ಕೂಡ ಹಾಕಿ. ನೋಡಿ, ಮನೆಯಲ್ಲೇ ಬಹಳಷ್ಟು ನಮಗೆ ಪದಾರ್ಥಗಳು ಸಿಗ್ತಾ ಇರುತ್ತೆ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋದಕ್ಕೆ, ಫೇಶಿಯಲ್ ಮಾಡ್ಕೊಳ್ಳೋದಕ್ಕೆ. ಫ್ರೂಟು ಅಷ್ಟೇ, ಫ್ರೂಟು ತಿನ್ನೋದಷ್ಟೆಲ್ಲ, ಅದನ್ನು ಕೂಡ ಸ್ವಲ್ಪ ಫೇಸ್ ಪ್ಯಾಕನ್ನು ಹಾಕುವುದು. ಮೊಸರನ್ನ ನೀವು ಎಷ್ಟು ಬಳಸ್ತೀರೋ ಅಷ್ಟು ಒಳ್ಳೆಯದು. ಪ್ರತಿದಿನ ನಮ್ಮನೇಲಿ ಏನಂದರೆ ಎಂಥದೇ ಚಳಿ ಇರಲಿ ನಾವು ಮೊಸರನ್ನ ಬಿಡಲ್ಲ. ಮಕ್ಕಳಿಗೆಲ್ಲ ಒಂದು ಕಪ್ಪಲ್ಲಿ ಕೊಟ್ಬಿಡಿ ಪಕ್ಕಕ್ಕೆ, ಅವರು ಹಾಗೆ ಬೇಕಾದರೂ ಕುಡಿಬೋದು, ಅನ್ನಕ್ಕಿಷ್ಟ ಇರೋರು ಹಾಕೋಬೋದು. ಕೆಲವು ಮಕ್ಕಳು ಮೊಸರನ್ನ ತಿನ್ನಲ್ಲ, ಆವಾಗ ಪಕ್ಕದಲ್ಲಿ ಗಟ್ಟಿ ಮೊಸರನ್ನ ಕೊಟ್ಟರೆ ಅದಕ್ಕೆ ಅನ್ನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಊಟ ಮಾಡ್ಕೊಂಡ್ಬಿಡ್ತಾರೆ. ಭಾಳ ಚಿಕ್ಕವರಾಗಿ ಕಾಣಿಸುವಂಥ, ಅಂದರೆ ಏಜೇ ಆಗಿಲ್ಲ ಅನ್ನೋಂಗೆ ಕಾಣ್ತಾರೆ. ಇದನ್ನು ನೀವು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋದ್ರಿಂದ ಅಷ್ಟೊಂದು ಒಳ್ಳೆಯ ಅಂಶಗಳಿದೆ ಮೊಸರಲ್ಲಿ. ಅದರಿಂದ ಮೊಸರನ್ನ ಎಂಥ ಸಮಯ ಬಂದರೂ ಕೂಡ ಸೇವನೆ ಮಾಡೋದನ್ನು ಬಿಡಬೇಡಿ. ಮೊಸರನ್ನ ಚೆನ್ನಾಗಿ ಬಳಸಿ, ಪ್ರತಿದಿನ ಮೊಸರನ್ನ ಕೊಡಿ. ನಮ್ಮ ಶರೀರಕ್ಕೆ ಬೇಕಾದಂತಹ ತುಂಬ ಒಳ್ಳೆಯ ಅಂಶಗಳು ಮೊಸರಲ್ಲಿದೆ. ಗುಡ್ ಬ್ಯಾಕ್ಟೀರಿಯಾ ಅಂತ ಏನು ಹೇಳ್ತೀವಿ, ಆ ಬ್ಯಾಕ್ಟೀರಿಯಾ ನಮಗೆ ಸಿಗೋದು ಮೊಸರಲ್ಲಿ ಮತ್ತು ದೋಸೆ ಹಿಟ್ಟಿನಲ್ಲಿ ಮಾತ್ರನೇ ಸಿಗೋದು, ಬೇರೆ ಎಲ್ಲೂ ಸಿಗೋದಿಲ್ಲ ನಿಮಗೆ, ಯಾವುದೇ ತರಕಾರಿನಲ್ಲೂ ಸಿಗೋದಿಲ್ಲ ಆ ರೀತಿಯ ಒಂದು ಗುಡ್ ಬ್ಯಾಕ್ಟೀರಿಯಾಗಳು. ಅದು ನಮಗೆ ಬೇಕೇ ಬೇಕು. ನೋಡಿ, ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಒಣಗಲಿ. ಇದು ಒಣಗಿದ ಮೇಲೆ ಫೇಸನ್ನು ವಾಶ್ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಇವಾಗ ಒಂದು ಅರ್ಧ ಗಂಟೆನೇ ಬಿಟ್ಟಿದ್ದೀನಿ, ಎಲ್ಲ ಒಣಗಿದೆ, ಸ್ಕಿನ್ ಕೂಡ ಎಲ್ಲ ಟೈಟಾಗಿದೆ. ಇವಾಗ ಇದನ್ನು ನಾನು ವಾಶ್ ಮಾಡ್ಕೊಂಡು ಬರ್ತೀನಿ. ತುಂಬ ಬೆಳಗಿರೋರಿಗೆ ಇನ್ನೂ ತುಂಬಾ ಬೆಳ್ಳಗಾಗ್ಬಿಡ್ತಾರೆ, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಕಂಟಿನ್ಯೂಸ್ ಆಗಿ ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ ಮಾಡ್ಕೊಂಡು ಬಂದರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈಗ ನಾವೆಲ್ಲಾದರೂ ಈಗ 1 ಅವರ್ ಬಿಟ್ಟು ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದಾಗ ಮೊಸರನ್ನು ಬಳಸಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ಈಗ ನಮಗೇ ವ್ಯತ್ಯಾಸ ಗೊತ್ತಾಗುತ್ತೆ, ಎಷ್ಟು ನೈಸಾಗಿದೆ ನೋಡಿ ಇವಾಗ ಅಂತ. ಮೊಸರು ಅಷ್ಟು ಒಳ್ಳೆಯದು. ಈಗ ನಾನು ಇದಕ್ಕೆ ಒಂದು ಕ್ರೀಮನ್ನು ಹಾಕ್ಕೊಳ್ತೀನಿ. ಈಗ ನಾನು ಒಂದು ಏನಿಲ್ಲ, ಫೇರ್ ಆ್ಯಂಡ್ ಲವ್ಲಿ ಹಾಕ್ತೀನಿ ಅಷ್ಟೇ. ಬೇರೆ ಇನ್ನು ಯಾವುದು ಫೌಂಡೇಶನು ಯಾವುದು ಏನೂ ಹಾಕೋದಿಲ್ಲ ನಾನು. ಫೇರ್ ಆ್ಯಂಡ್ ಲವ್ಲಿ ಮಾತ್ರನೇ ಹಾಕ್ಕೊಳ್ಳೋದು. ನೋಡಿ ಮುಖ ಎಲ್ಲ ಎಷ್ಟು ಗ್ಲೋ ಆಗಿದೆ ಅಂತ, ಸ್ಕಿನ್ನೆಲ್ಲ ತುಂಬಾ ಚೆನ್ನಾಗಿದೆ. ನೋಡಿ, ಒಂದು ಫೇರ್ ಆ್ಯಂಡ್ ಲವ್ಲಿಯನ್ನು ನಾನು ಹಾಕ್ಕೊಂಡಿದ್ದೀನಿ. ನೀವು ಯಾವುದು ಬಳಸ್ತೀರಾ ಕ್ರೀಮನ್ನು ಅದನ್ನು ಹಾಕ್ಕೊಳ್ಳಿ. ಇವಾಗ ನಾವು ಯಾವ ರೀತಿ ಬೇಕಾದರೂ ಮೇಕಪ್ ಮಾಡಿಕೊಂಡು ಫಂಕ್ಷನ್ಗಳಿಗೆ ಹೋಗ್ಬೋದು. ಅಷ್ಟೊಂದು ಒಳ್ಳೊಳ್ಳೆಯ ಒಂದು ಪ್ರಾಪರ್ಟೀಸ್ ಇದೆ ಮೊಸರು ಮತ್ತು ಅಕ್ಕಿ ಹಿಟ್ಟಿನಲ್ಲಿ. ಎರಡೂ ಕೂಡ ಒಳ್ಳೆಯದೇ. ಮಾಯ್ಶ್ಚರೈಸ್ ಆಗಿರುತ್ತೆ, ಬಿಸಿಲಿಗೆ ಹೋದರೂ ಕೂಡ ಏನೂ ಆಗಲ್ಲ, ಸ್ಕಿನ್ನು ಟ್ಯಾನ್ ಆಗೋದಿಲ್ಲ. ಮನೆಗೆ ಬಂದಮೇಲೂ ಅಷ್ಟೇ, ಮನೆಗೆ ಬಂದಮೇಲೆ ಒಂದು ಕೊಬ್ಬರಿ ಎಣ್ಣೆನ ಹಚ್ಚಿಬಿಡಿ. ಮನೆಗೆ ಬಂದುಬಿಟ್ಟು ಕೊಬ್ಬರಿ ಎಣ್ಣೆನ ಹಚ್ಕೊಂಡ್ರೆ ಮುಖ ಇನ್ನೂ ಚೆನ್ನಾಗಾಗುತ್ತೆ. ಇವತ್ತು ನೋಡಿದ್ರಲ್ಲ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇದೇ ರೀತಿ ವೀಡಿಯೋಗಳನ್ನ, ಹೊಸ ಹೊಸ ವೀಡಿಯೋಗಳನ್ನ ಮಾಡೋದಕ್ಕೆ ನನಗೂ ಕೂಡ ಸ್ಫೂರ್ತಿಯಾಗುತ್ತೆ. ನಗ್ತಾಯಿರಿ, ಆರಾಮಾಗಿರಿ. ಈ ವಿಡಿಯೋ ನೋಡೋದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು.